ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಆರಾಮಾಗಿದ್ದೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿರ್ತೀರಾ ಅಂತಲೇ ಅಂದ್ಕೊಳ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ಪೂಜೆಯಿಂದನೇ ನಾನು ನನ್ನ ಲಾಗ್ನ ಶುರು ಮಾಡಿದ್ದೀನಿ. ನಿಜವಾಗ್ಲೂ ಸೋಮವಾರ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡ್ತಿದ್ರೆ ಮನಸ್ಸಿಗೆ ಏನೋ ಒಂಥರ ಸಂತೋಷ, ನೆಮ್ಮದಿ. ಸೊ ದೇವರಿಗೆಲ್ಲ ಹೂ ಮುಡಿಸಿ ಪೂಜೆ ಮಾಡಿ ದೀಪ ಹಚ್ಚಿಬಿಟ್ಟು ಗಂಧದ ಕಡ್ಡಿ ಹಚ್ತಾ ಇದ್ದರೆ ಮನೇಲೂ ಒಂಥರ ಪೀಸ್ ಇರುತ್ತೆ, ಒಂಥರ ಶಾಂತಿ, ಒಂಥರ ನೆಮ್ಮದಿ. ನಿಜವಾಗ್ಲೂ ನನಗೆ ಅದೇನೋ ಗೊತ್ತಿಲ್ಲ, ಬೇರೆ ದಿನಗಳಲ್ಲಿ ಏನೂ ಅನಿಸಲ್ಲ, ವಿಶೇಷವಾದ ದಿನಗಳು ಅಂತ ಬಂದಾಗ ಪೂಜೆ ಮಾಡಲಿಲ್ಲ ಅಂದರೆ ಅದು ಒಂಥರ ಅಸಮಾಧಾನ. ಸೊ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿದ್ರಿಂದ ಮಾರ್ನಿಂಗ್ ವೈಬ್ಸು ತುಂಬಾ ಚೆನ್ನಾಗಿತ್ತು. ಒಳ್ಳೆ ರೀತೀಲಿ ಒಂದೊಳ್ಳೆ ನೆಮ್ಮದಿಯಾದ ಒಂದು ಪೂಜೆ ಅಂತಲೇ ಹೇಳ್ಬೋದು. ಇಲ್ಲಿಂದ ನನ್ನ ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ. ಯಾಕಂದರೆ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗಾಗಿ ನಾನು ಈ ಮಾತನ್ನು ಹೇಳ್ತಿರೋದು. ಸೊ ಬನ್ನಿ, ಇವತ್ತಿನ ನನ್ನ ರೊಟೀನ್ ಹೇಗಿರುತ್ತೆ ಕಂಪ್ಲೀಟಾಗಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಕಂಪ್ಲೀಟ್ ಫುಲ್ ಡೇ ರೊಟೀನಲ್ಲ, ಮಧ್ಯಾಹ್ನದವರೆಗೂ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಫುಡ್ ಸ್ಟೈಲು, ಫುಡ್ ರೆಸಿಪೀಸು ಇದೇ ಆಗುತ್ತೆ. ಅಮ್ಮ ಕೂಡ ಇರೋದ್ರಿಂದ ಅಮ್ಮ ಬೆಳಗ್ಗೆನೇ ಈಗ ನನಗೆ ತಿಂಡಿ ಎಲ್ಲ ರೆಡಿ ಅವರೇ ಮಾಡ್ತಿದ್ದಾರೆ. ಭಾರ್ಗವಂಗೆ ಬಿಳಿ ಚಿತ್ರಾನ್ನ ಇಷ್ಟ ಅಂತ ಬೆಳಗ್ಗೆನೇ ಬಿಳಿ ಚಿತ್ರಾನ್ನ ಮಾಡಿದ್ದಾರೆ. ನನಗೆ ಚಪಾತಿ, ಬೀಟ್ರೋಟ್ ಪಲ್ಯ ಈ ರೀತಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಅಮ್ಮ ಇದ್ದಾಗ ಸ್ವಲ್ಪ ನನಗೆ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಕುಕ್ಕಿಂಗ್ ಅವರೇ ಮಾಡ್ತಾರೆ. ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ತಿಂದುಬಿಟ್ಟು ಅವರು ಕೂಡ ಊರಿಗೆ ಹೊರಟರು. ಅಲ್ಲಿ ಹೋಗ್ತಾ ಇದ್ದಾರೆ ಅಮ್ಮ. ಇಲ್ಲಿ ನನ್ನ ಮಗ ನೋಡ್ತಾ ಇದ್ದಾನೆ, ಅವನಿಗೆ ಅಮ್ಮ ಅಂದರೆ ತುಂಬ ಇಷ್ಟ. ಹೋಗ್ತಾ ಇದ್ದಾರಲ್ಲ ಅಂತ ಫೀಲ್ ಮಾಡ್ಕೋತಾ ಇದ್ದಾನೆ ಅವನು. ನಡಿ ಮಗನೇ ಹೋಗೋಣ. ಸೊ ಎಲ್ಲರೂ ಈ ರೀತಿ ಒಂಥರ ಬರೋದು ಇರೋದು ಹೋಗೋದು ಮಾಡಿದಾಗ ಒಂಥರ ಬೇಜಾರಾಗಿಬಿಡುತ್ತೆ ಅಲ್ಲ. ಸೊ ಇದಾದಮೇಲೆ ನಾನಿಲ್ಲಿ ಮಧ್ಯಾಹ್ನಕ್ಕೆ ಹಲಸಿನಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಹಲಸಿನಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಅಂತೂ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಈ ಸೀಸನಲ್ಲಿ ಲಾಸ್ಟ್ ಹಲಸಿನಕಾಯಿ ಅಂತಲೇ ಹೇಳ್ಬೋದು. ಎಲ್ಲ ಹಣ್ಣಾಗ್ಬಿಟ್ಟಿದೆ, ಎಲ್ಲೂ ಕಾಯಿಗಳು ಸಿಗ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಹಣ್ಣು ಆಗ್ತಾ ಇದೆ. ಸರಿ, ಹಲಸಿನಕಾಯಿನ ನೀಟಾಗಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಆಯಿಲ್ ಹಚ್ಚಿ ಕಟ್ ಮಾಡಿಕೊಂಡೆ. ನಿಜವಾಗ್ಲೂ ಎಷ್ಟು ಅಂಟಂಟಾಗ್ತಾಯಿತ್ತು ಅಂತಂದರೆ ಇದು ಕಟ್ ಮಾಡೋಕ್ಕೆ ಕಷ್ಟ ಆಯಿತು. ಬಟ್ ಆದರೂ ಈ ರೀತಿ ಸಣ್ಣ ಸಣ್ಣ ಪೀಸಸ್ಸಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಡಲೆಕಾಳು, ಮೊಳಕೆ ಬರಿಸಿರುವಂಥ ಕಡಲೆಕಾಳನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ.
ಈಗ ಇದಕ್ಕೆ ರುಬ್ಬೋದಕ್ಕೆ ಏನೇನು ಬೇಕು ಸಾಂಬಾರಿಗೆ ಅಂತೇಳಿ ನಾನೀಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ವಲ್ಪ ಶುಂಠಿ 1 ಇಂಚಷ್ಟು, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ ತೊಳೆದು. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ ನಾನಿಲ್ಲಿ ಸಣ್ಣ ಸಣ್ಣ ಪೀಸಸ್ಸಾಗಿ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ತುರಿನೂ ಹಾಕ್ಕೋಬೋದು. ಒಂದು ಹೋಳಲ್ಲಿ ಅರ್ಧ ಹೋಳಷ್ಟು, ಅಂದರೆ ಒಂದು ಕಾಯಿ ಅಲ್ಲ, ಒಂದು ಕಾಯಲ್ಲಿ ಅರ್ಧ ಭಾಗದಲ್ಲಿ ಅರ್ಧ ಭಾಗದಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ನಮಗೆ ಸಾಂಬಾರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕಾಗತ್ತೆ. 1 ಕಪ್ ಅಂತ ಮೆಷರ್ಮೆಂಟ್ ತೊಗೋಬೋದು. ಸೊ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಎಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 3 ಟೊಮೆಟೊನ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಇದಕ್ಕೆ ಮನೇಲೇ ಮಾಡಿಸಿರುವಂಥ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 2-3 ಸ್ಪೂನನ್ನು ಯೂಸ್ ಮಾಡ್ತೀನಿ. ಖಾರ ಕಡಿಮೆ ಜಾಸ್ತಿ ನೋಡಿಕೊಂಡು ಮತ್ತೆ ಸೇರಿಸ್ಕೋಬೋದು. ಹಾಗಾಗಿ ಇದಿಷ್ಟನ್ನು ಹಾಕಿ ಇದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕಾಗುತ್ತೋ ಅದನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಫುಲ್ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಒಗ್ಗರಣೆಯೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಡೈರೆಕ್ಟ್ ನಾನಿಲ್ಲಿ ಕುಕ್ಕರಲ್ಲೇ ಬೇಯಿಸ್ಕೊತೀನಿ. ಹಾಗಾಗಿ ಕುಕ್ಕರ್ನ ಇಟ್ಟಿದ್ದೀನಿ. ಎಣ್ಣೆನ ಹಾಕಿ ಎಣ್ಣೆ ಎಲ್ಲ ಕಾದ ಮೇಲೆ ಅದಕ್ಕೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಪೂರ್ತಿಯಾಗಿ ಈ ಥರ ಸಣ್ಣ ಸಣ್ಣ ಉದ್ದುದಾಗಿ ಹಾಕ್ಕೊಂಡು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಚೆನ್ನಾಗಾಗಬೇಕು. ಹಾಗಾಗಿ ಇದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ಅದು ಒಂಥರ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಕಡಲೆಕಾಳು, ಹಲಸಿನಕಾಯಿ ಎಲ್ಲನೂ ಹಾಕಿ ಈಗ ನಾನು ಚೆನ್ನಾಗಿ ಅದೇ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ. ಹಲಸಿನಕಾಯಿನ ಆಯಿಲಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅಂದರೆ ಪೂರ್ತಿಯಾಗಿ ಗಟ್ಟಿ ಗಟ್ಟಿನೂ ಆಗಲ್ಲ, ಆ ಕಡೆ ತುಂಬ ಸಾಫ್ಟಾಗಿ ಮೆತ್ತೆ ಮೆತ್ತೆನೂ ಆಗಲ್ಲ, ಒಂದು ರೀತಿ ಚೆನ್ನಾಗಿರುತ್ತೆ. ಈ ನಾನ್ ವೆಜಿಟೇರಿಯನ್ಸ್ಗೆಲ್ಲ ಚಿಕನ್ ಫೀಲ್ ಕೊಡುತ್ತೆ, ವೆಜಿಟೇರಿಯನ್ಸ್ ಎಲ್ಲ ಚಿಕನ್ ತಿನ್ನದೇ ಇರೋದ್ರಿಂದ ಅದನ್ನು ಇಲ್ಲಿ ಫೀಲ್ ಮಾಡ್ಬೋದು. ಸೊ ನೋಡಿ, ಈಗ ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡಿದ್ದಾದಮೇಲೆ ಈ ರೀತಿ ರುಬ್ಬಿರೋ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಮಸಾಲಾನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಮಸಾಲದು ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾವೆಲ್ಲ ರುಬ್ಬಿರೋದು ಹಸಿದೆ, ಕಾಯಿ, ಕೊಬ್ಬರಿ, ಬೆಳ್ಳುಳ್ಳಿ ಎಲ್ಲನೂ ಹಸಿ ಹಸಿದೆ ಹಾಕಿದ್ದೀವಿ, ಟೊಮೆಟೊ, ಈರುಳ್ಳಿ ಎಲ್ಲ. ಹಾಗಾಗಿ ಸೊ ಇದೆಲ್ಲ ನೀಟಾಗಿ ಈಗ ಫ್ರೈ ಆಗ್ತಾಯಿದೆ, ಕುದಿ ಬರ್ತಾಯಿದೆ ಒಂದು ಲೇಯರ್ ಅಂತಂದಮೇಲೆ ಈಗ ಇದಕ್ಕೆ ನಾನು ನೀರನ್ನು ಸೇರಿಸ್ಕೋತೀನಿ. ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಈಗಲೇ ಸೇರಿಸ್ಕೊಬಿಡ್ತೀನಿ ಸಾಂಬಾರನ್ನ ಅದಕ್ಕೆ.
ಈ ಸಾಂಬಾರು ನಾನು ಭಾರ್ಗವ ಅಷ್ಟೇ ತಿನ್ನೋದು, ಯಜಮಾನ್ರಿಗಂತೂ ಇಷ್ಟ ಆಗಲ್ಲ, ಅವರು ಇಷ್ಟಪಟ್ಟು ತಿನ್ನೋದೇ ಕಷ್ಟ. ಭಾರ್ಗವನಿಗೂ ಇಷ್ಟ ಆಗಲ್ಲ ಅಂತ ನನಗೆ ಊಟ ಆದಮೇಲೆ ಗೊತ್ತಾಯಿತು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ತೆಗಿತೀನಿ. ಒಂದು ವಿಷಲು ಕೂಡ ಬರ್ಸ್ಬೇಕಾಗಿಲ್ಲ, ಬಟ್ ಓಕೆ, ಅಷ್ಟು ಬಂದರೆ ಸಾಂಬಾರು ರೆಡಿಯಾಗಿದೆ ಅಂತ. ಯಾವುದೇ ಸಾಂಬಾರಾದರೂ ವಿಷಲ್ ತೆಗೆದ ಮೇಲೂ ಕೂಡ ಒಂದು ಕುದಿಯನ್ನು ಹೊರಗಡೆ ಬೇಯಿಸ್ಕೋಬೇಕು, ಆವಾಗ ಸಾಂಬಾರು ಪರ್ಫೆಕ್ಟಾಗುತ್ತೆ. ನೋಡಿ, ಇವಾಗ ಸಾಂಬಾರು ಎಷ್ಟು ಘಮ ಘಮ ಅಂತ ಇದೆ, ಎಷ್ಟು ಸೂಪರಾಗಿದೆ ಅಂದರೆ ಅದು ಹಳ್ಳಿ ಸೊಗಡು ಆಟೋಮೆಟಿಕ್ಕಾಗಿ ಗೊತ್ತಾಗೋಗುತ್ತೆ. ನಮಗೆಲ್ಲ ಇದು ಅಜ್ಜಿ ಮನೆಯಲ್ಲೇ ಜಾಸ್ತಿ ಗೊತ್ತು, ಹಾಗಾಗಿ ನಾನು ಇದನ್ನು ಅವಾಗವಾಗ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀನಿ. ಈ ಸಮ್ಮರಲ್ಲಿ ಅಜ್ಜಿ ಊರಲ್ಲಿ ರಜಕ್ಕೆ ಹೋದಾಗೆಲ್ಲ ನನಗೆ ಇದೆಲ್ಲ ಮಾಡಿಕೊಡ್ತಾ ಇದ್ದಿದ್ದು ನೆನಪಾಗಿಯೇ ನಾನು ಇದನ್ನು ಮಾಡಿದ್ದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಳ್ಳಿ ಕಡೆ ಹಲಸಿನಕಾಯಿ ಬಸ್ಸಾರು ಅಂತ ಹೇಳ್ತಾರೆ. ಸೊ ಭಾರ್ಗವಂಗೆ ಯಾಕೋ ಇದು ಇಷ್ಟ ಆಗಲಿಲ್ಲ ಅನ್ನೋ ರೀಸನ್ಗೋಸ್ಕರ ಮೊಸರನ್ನ ಕೇಳ್ದ. ಸರಿ, ಮೊಸರನ್ನ ಮಾಡೋಣ ಅಂತೇಳಿ ಒಂದು ರೈಸು ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಒಂದು ಕಡೆ ಕಲಸಿಟ್ಟಿದ್ದೆ, ಬಿಸಿ ಬಿಸಿ ರೈಸ್ ಆಗಿದ್ದರಿಂದ. ಅದಾದಮೇಲೆ ಈ ರೀತಿ ಒಂದು ಇದನ್ನು ತೊಗೊಂಡು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಹೆಸರುಬೇಳೆ ಹಾಗೆ ಕಡಲೆಬೇಳೆನ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದಕ್ಕಿಷ್ಟೇ ಹಾಕ್ತೀನಿ, ಬೇರೆ ಏನೂ ಹಾಕಲ್ಲ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹೆಸರುಬೇಳೆ ಎಲ್ಲನೂ ಹಾಕಿ ಅದು ಒಂದು ಹಂತಕ್ಕೆಲ್ಲ ನೀಟಾಗಿ ಫ್ರೈ ಆಗಿದೆ ಅಂದಮೇಲೆ ಅದನ್ನು ಗ್ಯಾಸ್ ಆಫ್ ಮಾಡ್ಕೊಬಿಡ್ತೀನಿ. ಕಡಲೆಬೇಳೆ ಯಾವತ್ತೂ ಸಿಹಿಯೋದಕ್ಕೆ ಬಿಡಬಾರ್ದು, ಹಾಗಾಗಿ ಇರುವಂಥ ಆಯಿಲಲ್ಲೇ ಅದು ನೀಟಾಗಿ ಫ್ರೈ ಆಗುತ್ತೆ, ಕಡಮ್ ಕಡಮ್ ಅಂತ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈಗ ರೈಸಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರೈಸ್ಗೆ ಈಗಾಗಲೇ ನೀರನ್ನು ಹಾಕಿಟ್ಟಿದ್ದೆ. ಅದ್ರ ಜೊತೆಗೆ ಈಗ ಮೊಸರನ್ನ ಹಾಕ್ಕೊಂಡು ಒಗ್ಗರಣೆ ಮಾಡಿರುವಂಥದ್ದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ಭಾರ್ಗವಂಗೆ ಈರುಳ್ಳಿ ಹಾಕಿದ್ರೆ ಇಷ್ಟ ಆಗಲ್ವಂತೆ, ಹಾಗಾಗಿ ಇಲ್ಲಿ ಈರುಳ್ಳಿನ ಸೇರಿಸ್ತಾ ಇಲ್ಲ. ಮನೇಲಿ ದ್ರಾಕ್ಷಿ ಅಥವಾ ಇನ್ನೊಂದು ಏನಾದರೂ ಈ ಥರದ್ದಿತ್ತು ಅಂದರೆ ಇದನ್ನು ಸೇರಿಸ್ಕೋಬೋದು. ಇಲ್ಲಿ ದಾಳಿಂಬೆ ದ್ರಾಕ್ಷಿ ಎರಡೂ ಇರಲಿಲ್ಲ ಅಂತೇಳಿ ಜಸ್ಟ್ ಇಷ್ಟಕ್ಕೆ ಮುಗಿಸ್ದೆ. ತುಂಬ ಪ್ಲೈನಾಗಿಯೇ ಮೊಸರನ್ನ ಸೂಪರಾಗಿ ರೆಡಿಯಾಗಿತ್ತು. ನನಗಂತೂ ಈ ರೀತಿ ಮೊಸರನ್ನ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ, ಬಟ್ 21 days weight loss ಚಾಲೆಂಜಲ್ಲಿದ್ದೀನಿ, ಹಾಗಾಗಿ ಇದನ್ನು ತಿನ್ನೋಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು ಅಂತ. ಸೊ ಅದಾದಮೇಲೆ ಮಧ್ಯಾಹ್ನ ಅಭಿಯವರು ಕೂಡ ಮನೆಗೆ ಊಟಕ್ಕೆ ಬಂದಿದ್ದರು. ಸರಿ, ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ಕೊಟ್ಟೆ. ರೈಸು ಮೇಲೆ ಒಂದು ಚಪಾತಿ, ನನಗೆ ಚಪಾತಿ ಮಾಡ್ಕೊಂಡಿದ್ದೆ, ಅವ್ರು ನನಗೂ ಬೇಕು ಅಂದರು ಅಂತೇಳಿ ಅವ್ರಿಗೂ ಒಂದು ಚಪಾತಿ ಹಾಕಿ ಈ ರೀತಿ ಸಾಂಬಾರನ್ನ ಸರ್ವ್ ಮಾಡಿದೆ.
ಅವರೇ
ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಾಗಿತ್ತು.
ಹಲಸಿನಕಾಯಿ ಸಾರು ಸುಡುತ್ತೆ ರೈಸು.
ಅವರು ಕೂಡ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು.
ಚೆನ್ನಾಗಿದೆ,
ಚೆನ್ನಾಗಿದೆ.
ನೋಡೋಕ್ಕೆ ಚೆನ್ನಾಗಿದೆ. ನೀನು ತಿಂದರೆ ಎಷ್ಟು ಸ್ವಾದ ಇರಬೇಕು ಅದರಲ್ಲಿ.
ಸರಿ, ಊಟ ಮಾಡಿ.
Thank you.
ಅಣ್ಣ ನಿನಗೆ?
ಚಪಾತಿ ಬೇಡ ನನಗೆ, ತಗೊಳ್ಳಿ.
ಅಣ್ಣಂಗೆ ಗೋಬಿ ಬೇಕಂತೆ.
ಗೋಬಿ ತಿಂತಾ ಇದ್ದಾರಲ್ಲ,
ಅಲ್ಲ, ಊಟ ಬೇಡವಂತೆ.
ಏಕೆ ಗೋಬಿ ತಿಂದ್ಬಿಟ್ಟು ಊಟ ಬೇಡ ಅಂತಾರ ಯಾರಾದರೂ? Take this chapati, this is enough for me.
ಸರಿ, ತಿನ್ನಿ.
ಈರುಳ್ಳಿ ಕೆನ್.
ಇದಾದಮೇಲೆ ನಾನು ಕೂಡ ಚಪಾತಿ ಮತ್ತು ಹಲಸಿನಕಾಯಿ ಗೊಜ್ಜು ತಿಂತಾಯಿದ್ದೆ. ಇದನ್ನು ತೋರಿಸ್ತಿದ್ದೀನಲ್ಲ, ನಾವು ತಿನ್ನೋ ಹಲಸಿನ ತೊಳೆ ಹಣ್ಣು ಅದು ಇದು ಆ ಕಾಯಲ್ಲಿ ಈ ಸೈಜಲ್ಲಿ ಇತ್ತು. ನಿಜವಾಗ್ಲೂ ತಿಂತಾಯಿದ್ರೆ ನನಗಂತೂ ತುಂಬಾ ಇಷ್ಟ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಟೇಸ್ಟಾಗಿತ್ತು. ಇದನ್ನು ಕಾಳುಗೊಜ್ಜು ಮಾಡ್ಕೋಬೋದಿತ್ತು, ಸಾಂಬಾರನ್ನೇ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ನಾನು ತುಂಬ ದಿನ ಆಯ್ತಲ್ಲ ಅಂತೇಳಿ ಸಾಂಬಾರನ್ನೇ ಮಾಡಿದೆ. ಟೇಸ್ಟ್ ಅಂತೂ ಆಸಮಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಲಾಗು. ಸೊ ಮಧ್ಯಾಹ್ನಕ್ಕೆ ನಾನು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಮತ್ತೊಂದು ಹೊಸ ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ವೀಡಿಯೋ ನೋಡಿದವ್ರಿಗೆಲ್ಲ thank you so much. And ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Bye all, take care.